ಯಾವ ಗ್ರಾಮದಿಂದ ಬಂದಿರೋ ತಾವುಗಳು?
ನಂದಿಪುರ ಗ್ರಾಮ, ಶಿವನಿ
ಏನು ಸಮಸ್ಯೆ ಇದೆ? ಯಾವುದು?
ಹೋಬಳಿ, ನಂದಿಪುರ ಗ್ರಾಮ, ಗಡಿಹಳ್ಳಿ ಗ್ರಾಮ ಪಂಚಾಯತಿ ವ್ಯಾಪ್ತಿ.
ಹಾಂ, ತಾವು ಏನು ಕೆಲಸ ಮಾಡ್ತಾ ಇರೋದು?
ನಾನು ಮಾಜಿ ಗ್ರಾಮ ಪಂಚಾಯತಿಗೆ ರೈತಾಪಿ ವ್ಯವಸ್ಥೆ ಮಾಡ್ತಾ ಇದ್ದೀನಿ, ಸಾಮಾಜಿಕ ಸೇವಾ ಕಾರ್ಯಗಳನ್ನು ಮಾಡ್ತಾ ಇದ್ದೀನಿ.
ತಮ್ಮ ಹೆಸರು?
ನನ್ನ ಹೆಸರು ಕೆ ತಿಮ್ಮಯ್ಯ.
ಹಾಂ, ನಿಮ್ಮ ಗ್ರಾಮದ ಸಮಸ್ಯೆ ಏನಿದೆ?
ಗ್ರಾಮದ ಸಮಸ್ಯೆ ಇಂಪಾರ್ಟೆಂಟ್ ಸಾರಿಗೆ ವ್ಯವಸ್ಥೆ.
ಹಾಂ, ಏನು ಸಾರಿಗೆದೇನು?
ಸಾರಿಗೆ ವ್ಯವಸ್ಥೆ ಈ ಕಡೆಯಿಂದ ಗರ್ಗದಳ್ಳಿ ಹೋಗ ಗರ್ಗದಳ್ಳಿಯಿಂದ ಅಂತರಘಟ್ಟ ತಲುಪಲಿಕ್ಕೂ ಸಾರಿಗೆ ವ್ಯವಸ್ಥೆ ಇಲ್ಲ.
ಹ್ಞೂ.
ಈ ಕಡೆ ಶಿವನಿ ಹೋಗಕ್ಕೂ ಒಂದು ಆಟೋ ಸಂಪರ್ಕ ಇಲ್ಲ. ಇದುವರೆಗೂ ಯಾವುದೇ BMTC ಬಸ್ಸಿನ ಸಂಪರ್ಕ ಇಲ್ಲ ಮತ್ತು ಖಾಸಗಿ ಬಸ್ಸಿನ ಸಂಪರ್ಕನೂ ಇಲ್ಲ.
ಇಷ್ಟು ದಿನ ಯಾವ ರೀತಿ ನೀವು ಮತ್ತೆ ಇದು ಮಾಡ್ತಾ ಇದ್ದೀರಿ ಓಡಾಟಕ್ಕೆ?
ಇತ್ತಿನ ಯಾವ್ಯಾವ್ದಾರ ಬೈಕ್ ಕೈ ಹೊಡ್ಕೊಂಡು ನಡ್ಕೊಂಬಂದ್ರೆ 4 ಕಿಲೋಮೀಟರ್ ದೂರಿಂದ ಎಲ್ಲಿಗಾರ ಹೋಗ್ಬೇಕು. ಶಾಲಾ ಮಕ್ಕಳಿಗೂ ಸಮಯಕ್ಕೆ ಬರ್ತಿಲ್ಲ.
ಹ್ಞೂ
ಸಾಯಂಕಾಲ 5 ಗಂಟೆ ಆಯ್ತು ಅಂದ್ರೆ ಒಂದೇ ಒಂದು ವೆಹಿಕಲ್ಗಳಿಲ್ಲ.
ಹ್ಞೂ
ಒಂದು ವೆಹಿಕಲ್ ಆಟೋ ಮಾಡ್ಕೊಂಡು ಹೋಗ್ಬೇಕು ಅಂದ್ರೆ 400ರಿಂದ 500 ರೂಪಾಯಿ ಕೇಳ್ತಾರೆ 4 ಕಿಲೋಮೀಟರ್ಗೆ. ಇದು ಸಾರಿಗೆ ವ್ಯವಸ್ಥೆ ಇದುವರೆಗೆ ಒಂದು BMTC ಸಂಪರ್ಕ ಸಂಜೆ ಮತ್ತು ಬೆಳಿಗ್ಗೆ ಒಂದ್ 2 ಬಸ್ ಮಾಡಿಕೊಟ್ರು ಸಾಕು, ನಮಗೆ ವ್ಯವಸ್ಥೆ ಸಂಪರ್ಕ ಆಗುತ್ತೆ.
ಹಾಂ ಹಾಂ.
ಖಾಸಗಿ ಬಸ್ ಬರೋಕ್ಕೆ ರಸ್ತೆ ಸಂಪರ್ಕ ಸರಿಯಿಲ್ಲ.
ಹ್ಞೂ.
ಹೊಸೂರಿಂದ ಹಿಡಿದು ಗಡಿಹಳ್ಳಿವರೆಗೂ ರಸ್ತೆ ಸಂಪರ್ಕದಲ್ಲಿ ಖಾಸಗಿ ಬಸ್ಸರು ಕೂಡ ಯಾರು ಬರ್ತಿಲ್ಲ, ಒಂದು ಆಟೋದವರು ಬರ್ತಾ ಇಲ್ಲ.
ಅಲ್ಲಿ ಎಷ್ಟು ಗ್ರಾಮಗಳಿಗೆ ಸಮಸ್ಯೆ ಆಗ್ತಾ ಇದೆ ಇದು ಜನಗಳಿಗೆ?
ಬಂಡ್ರೆ, ಬೀರನಹಳ್ಳಿ, ಗರಗದಹಳ್ಳಿ, ನಂದೀಪುರ, ಕಲ್ಲಾಪುರ, ಮಣ್ಣಾಪುರ, ಹೊಸೂರು ಇಷ್ಟು ಗ್ರಾಮಗಳು ಪೂರ್ತಿ ನಡ್ಕಂದೇ ಓಡಾಡ್ಬೇಕಾಗಿತ್ತು.
ಹ್ಞೂ ಹ್ಞೂ ಹ್ಞೂ
ಮಳೆ ಬಂತು ಅಂದ್ರೆ ಶಾಲಾ ಮಕ್ಕಳು ಓಡಾಡ ಶಾಲೆನೇ ಬಿಡಬೇಕಾಯ್ತು ಇಲ್ಲಿ ಗಡಿಯಲ್ಲಿ ಮತ್ತು ಕಲ್ಲಾಪುರ ಮಧ್ಯೆ.
ಹ್ಞೂ ಹ್ಞೂ ಹ್ಞೂ. ವಿದ್ಯಾಭ್ಯಾಸ ಮಾಡಲಿಕ್ಕೂ ಕೂಡ ಶಾಲಾ ಮಕ್ಕಳಿಗೆ ಅನುಕೂಲಕ್ಕಾಗ್ತಿದೆ.
ವಿದ್ಯಾಭ್ಯಾಸ ಮಾಡೋದು ಕೂಡ ಸಮಸ್ಯೆ ಆಗಿದೆ.
ಯಾವುದೇ ರೀತಿ ಇದಿಲ್ಲ, ಪರ್ಯಾಯ ವ್ಯವಸ್ಥೆನಿಲ್ಲ.
ಯಾವುದೇ ರೀತಿ ಸಾರಿಗೆ ಸಂಪರ್ಕದ ವ್ಯವಸ್ಥೆನೇ ಇಲ್ಲ.
ಓಕೆ.
ರಸ್ತೆನೂ ಹದಗೆಟ್ಟು ಹೋಗಿರೋದ್ರಿಂದ ಯಾವುದು ಖಾಸಗಿ ಬಸ್ನವರು ಬರ್ತಿಲ್ಲ, ಆಟೋದವರು ಬರ್ತಿಲ್ಲ.
ಹ್ಞೂ. ಈಗ ನಿಮ್ಮ ಮನವಿ ಯಾರಿಗಿದು?
ನಮ್ಮ ಮನವಿ ಶಾಸಕರ ಮುಖಾಂತರ ಸರ್ಕಾರಕ್ಕೆ ಮನವಿ ಕಳಿಸ್ತೀವಿ.
ಓಕೆ, ಆದಷ್ಟು ಬೇಗ ಒಂದು ಸಾರಿಗೆ ವ್ಯವಸ್ಥೆ ಮಾಡಿಕೊಡ್ಲಿ ಅಂತ
ಆದಷ್ಟು ಬೇಗ ಸಾರಿಗೆ ವ್ಯವಸ್ಥೆ ಮಾಡಿಕೊಟ್ರೆ ಒಳ್ಳೇದಾಗುತ್ತೆ.
ಮಾನ್ಯ ಶಾಸಕರಿಗೆ ಇದು ನಿಮ್ಮ ಮನವಿ.
ಮನೆ ಶಾಸಕರ ಮುಖಾಂತರ ಸರ್ಕಾರಕ್ಕೆ ನಾವು ದಯಮಾಡಿ ಮನವಿ ಮಾಡ್ಕೊಂತ ಇದೀವಿ. ನಾವೇನಾದ್ರು ಸರ್ಕಾರ ಸ್ಪಂದಿಸಿದ್ದೆ ಆದ್ರೆ ನಮಗೆ ಮನವಿ ಮಾಡಿಕೊಡ್ಲಿ. ಇದು ಕಂಪ್ಲೀಟ್ ದಲಿತರು ಮತ್ತು ಹಿಂದುಳಿದ ವರ್ಗದವರು ಇರೋಂಥ ಗ್ರಾಮಗಳು, ಪೂರ್ತಿ ದಲಿತ ಮತ್ತು ಹಿಂದುಳಿದ ವರ್ಗದವರು ಇರೋಂಥ ಗ್ರಾಮಗಳಿಗೆ ನಮ್ಮ ಕಡೆಗಣಿಸಿದ ಯಾವುದೇ ಸರ್ಕಾರದವರು ನಮ್ಮ ಕಡೆ ಗಮನ ಹಾಕಿಲ್ಲ. ಇವರಾದ್ರೂ ಎಚ್ಚೆತ್ಕೊಂಡು ಒಂದು 2-3 ಬಸ್ BMTC bus ಬಿಟ್ಕೊಟ್ರು ಸಾರಿಗೆ ವ್ಯವಸ್ಥೆ ಸಾಯಂಕಾಲ 5 ಗಂಟೆ 6-7ರ ನಂತರ ಮತ್ತೆ ಬೆಳಿಗ್ಗೆ ಶಾಲಾ ಮಕ್ಕಳು ಹೋಗೋ ಟೈಮ್ಗೆ 2-3 ಬಸ್ಸಿನ ವ್ಯವಸ್ಥೆ ಮಾಡಿಕೊಟ್ರೆ ತುಂಬಾ ಅನುಕೂಲ ಆಗುತ್ತೆ.
ಮತ್ತೇನೋ ಮಾತಾಡ್ತೀರಾ ನೀವು? ನೀವು ಯಾವ ಊರು ಗ್ರಾಮಸ್ಥರು?
ನೀನು ಮಾತಾಡು, ನೀನು ಮಾತಾಡು.
ಮಾತಾಡ್ತೀರಾ ಯಾರಾದರೂ? ಮತ್ತೇನಾದ್ರು ಸಮಸ್ಯೆಗಳಿದೆಯಾ? ಹಾಂ, ಹೇಳ್ರಿ.
ಮುಖಾಂತರ ಹೋಗಿ ಸರ್ಕಾರಕ್ಕೆ ಆಗ್ಬೇಕು, ಮನವರಿಕೆ ಆಗ್ಬೇಕು. ಅಲ್ಲಿರೋರೆಲ್ಲ ಪೂರ್ತಿ ಬರೀ ಬಡವರೇ, ಬರೀ ಹಿಂದುಳಿದ ಜನ ಅಲ್ಲಿರೋದೆಲ್ಲ. ಮಕ್ಕಳು ಶಾಲೆಗೆ ಹೋಗ್ಬೇಕಂದ್ರೆ ಭಾರಿ ಕಷ್ಟಪಡ್ತಾರೆ.
ಮತ್ತೆ ಮೂಲ ಸೌಕರ್ಯಗಳೆಲ್ಲ ಇದೆಯಾ ನಿಮ್ಮ ಭಾಗದಲ್ಲಿ?
ಯಾವುದೇ ಸಂಪರ್ಕ ಇಲ್ಲ. ಕರೆಂಟ್ ಇನ್ನಂತೂ ಬೆಳಿಗ್ಗೆ 6 ಗಂಟೆವರೆಗೆ ಸಾಯಂಕಾಲ ಯಾವಾಗಲೂ ಕೊಡೋದು.
ಹ್ಞೂ
ಇರೋ ಸಮಸ್ಯೆಗಳು ಮೋಟ್ರ್ ಯಾವಾಗಲೂ ರೈತರು ನೀರು ಬಿಟ್ಕೊಂತ ಸಕಾಲಕ್ಕೆ ಕರೆಂಟ್ ಇದ್ದಿಲ್ಲ.
ಹಾಂ ಹ್ಞೂ.
ಏನು ಅವ್ಯವಸ್ಥೆ ಆಗಿದೆ?
ಅಷ್ಟೇನಾ? ಮತ್ತೇನಾರು ಇದೆಯಾ ಸಮಸ್ಯೆಗಳು?
ಇನ್ನೇನೀಗ ನಮ್ ಅಷ್ಟಿದೆ.
ವ್ಯವಸ್ಥೆ ಆಗುತ್ತೆ.
ನಮ್ಗೆ ಸಾರಿಗೆ ವ್ಯವಸ್ಥೆ ಒಂದಾದ್ರೆ ಎಷ್ಟೋ ಸಮಸ್ಯೆ ಬಗೆಹರಿದಂಗೆ ಆಗುತ್ತೆ. ಎಲ್ಲ ಬಡವರ್ಗರು, ಕೂಲಿ ಕಾರ್ಮಿಕರ ಊರು. ಆ ಗರ್ಗಗಳಿಂದ ಬರ್ಬೇಕು ಗಡಿಯಲ್ಲಿವರೆಗೆ.
ಸರ್.
ಒಂದು ಗಂಟೆಗೆ ಹೋಗ್ತೀವಿ ಅಂದ್ರೆ ಸಮಸ್ಯೆ ಇದೆ, ಎತ್ತಾಗ ಹೋಗ್ತೀವಿ ಅಂದ್ರೆ ರಸ್ತೆಗಳು ಅಭಿವೃದ್ಧಿ ಆಗಿಲ್ಲ.
ಹ್ಞೂ ಹ್ಞೂ
ನಮ್ಮ ತರೀಕೆರೆ ಬರ್ಬೇಕು ಅಂತಂದ್ರೆ ಆಗದೇ ಇಲ್ಲ. ತಾಲೂಕು ಬರ್ತದೆ, ಸಕಾಲಕ್ಕೆ ಬರೋಕ್ಕಾಗದೆ ನೋಡ್ರಿ. ಬೆಳಗ್ಗೆ ಹೊಟ್ಟರೆ ಈಗ 2:30 ಬಂದಿದ್ದೀವಿ ನಾವು.
ಹ್ಞೂ ಸರಿ, ಮತ್ತೇನ ನಿಮ್ಮ ನಿಮ್ಮ ಅಭಿಪ್ರಾಯಗಳು ಏನಾರು ತಿಳಿಸ್ತೀರಾ ನಿಮ್ಮ ಬೇರೆಯವರು?
ಒಂದು ಬೇಕಾದಂತ ಹೂವು ಒಂದು ಸೊಪ್ಪು. ಮಾತಾಡ್ತಾರೆ.
ನಮ್ಮ ಅಭಿಪ್ರಾಯ ಏನೂ ಇಲ್ಲ, ನಮ್ಮೂರಿಗೆ ಸಾರಿಗೆ ವ್ಯವಸ್ಥೆ ಕಂಪ್ಲೀಟ್ ಎಷ್ಟು ಯಾವ ವರ್ಷದಿಂದ ಆಗಿಲ್ಲ.
ಹ್ಞೂ
ಅದು ಕಂಡು ಶಾಲಾ ಮಕ್ಕಳಿಗಾಗ್ಲಿ, ನಾವು ಬೆಳೆ ಇದಕ್ಕಾಗ್ಲಿ, ಒಂದು ಸೌಲಭ್ಯಕ್ಕಾಗ್ಲಿ ಯಾವುದೇ ಅನುಕೂಲ ರೀತಿ ಇಲ್ಲ. ರೋಡು ಸಮೇತ ಸರಿ ಇಲ್ಲ. ದಯವಿಟ್ಟು ಶಾಸಕರು ಮನವಿ ಮಾಡಿ ಸರ್ಕಾರಕ್ಕೆ ನಮ್ಮ ಊರಿಗೆ ಸ್ಕೂಲಿನ ವಿದ್ಯಾಭ್ಯಾಸಕ್ಕಾಗ್ಲಿ ಅಥವಾ ಸೊಪ್ಪು ತರಕಾರಿ ಮಾರೋದಕ್ಕಾಗ್ಲಿ ರೈತರಿಗೆ ಭಾರಿ ಅನಾನುಕೂಲ ಆಗಿ ಹೋಗ್ಬಿಟ್ಟಿದೆ ಸರ್.
ಹ್ಞೂ
ಹಾಗಾಗಿ ದಯವಿಟ್ಟು ಏನಾದರೂ ಒಂದು ಪ್ರಯತ್ನ ಮಾಡಿ ಸರ್ಕಾರದ ವತಿಯಿಂದ ದಯವಿಟ್ಟು ಮಾಡಿಸ್ಕೊಡ್ಬೇಕು KSRTC ಬಸ್ಸಿನ ವ್ಯವಸ್ಥೆ ಅಂತ ಹೇಳ್ತಾ ದಯವಿಟ್ಟು ವಂದನೆಗಳು ಮಾಡಬೇಕು.
ಹ್ಞೂ ಮಾತಾಡಿ.
ಇದೇ ಸಮಸ್ಯೆ ಸೇಮ್. ಇವ್ರು ಏನು ಹೇಳಿದಾರೆ ಸಮಸ್ಯೆ, ಆ ಊರಿನ ಸಮಸ್ಯೆ ಸೇಮ್ ಸಮಸ್ಯೆ ಸರ್ ನಮ್ಮದು. ನಾವು ಹೇಳೋದು ಅದೇನೆ, ಅಲ್ಲಿಗೆ ರಸ್ತೆ ಸಂಪರ್ಕ ಇಲ್ಲ. ಫಸ್ಟ್ ಆಫ್ ಆಲ್ ಕರೆಕ್ಟಾಗಿರೋಂಥದ್ದು ರಸ್ತೆ ಸಂಪರ್ಕ ಇಲ್ಲ, ಒಂದು ಬಸ್ಸಿನ ವ್ಯವಸ್ಥೆ ಇಲ್ಲ. ಸರ್ಕಾರದಲ್ಲಿ ಇಷ್ಟು ವರ್ಷ ಸರ್ಕಾರ ಆಳ್ವಿಕೆ ಮಾಡ್ತಾ ಇದ್ರು ನಮ್ಮ ಇಡೀ ನಮ್ಮ ತಾಲೂಕನ್ನು. ಇದುವರೆಗೂ ಯಾವ ರಾಜಕಾರಣಿ ಸಹ ನಮ್ಮ ಕಡೆಗೆ ಬಂದು ತಿರುಗಿ ನೋಡಲ್ಲ ಇವತ್ತಿನವರೆಗೂ. ಇಷ್ಟಾದ್ರೂ ನಮ್ಮೂರಿಗೆ ಒಂದು BMTC bus ಬಿಡಿಸೋದಕ್ಕೆ ಎಷ್ಟು ಟೈಮ್ ಹಿಡಿಯುತ್ತೆ ಹೇಳಿ ಇವ್ರಿಗೆ ಮಾತಾಡ್ರೆ. ಒಂದೇ ಒಂದು ಮಾತಲ್ಲಿ ನಮ್ಮೂರು ಬಂದು 800 ಮನೆ ಗ್ರಾಮ ನಮ್ಮದು. ಅದರಲ್ಲಿ 800 ಮನೆ ಗ್ರಾಮಕ್ಕೆ ಏನಿಲ್ಲ ಅಂದ್ರೆ ಅವ್ರಿಗೆ ಆ ಕಡೆ ಬಂದರು ಅವ್ರ ಕಲೆಕ್ಷನ್ ನಂದೀಪುರ
ಯಾವುದು ಗಡಿಹಳ್ಳಿನ ಮುಗಳಿನ ಯಾವುದು?
ನಂದೀಪುರ.
ನಂದಿಪುರದ್ದು. ಹಾಂ ಹಾಂ.
ನಂದೀಪುರ
ನಂದೀಪುರ ನಂದೀಪುರ.
ಹ್ಞೂ ಹ್ಞೂ
800 ಮನೆ ಗ್ರಾಮ ಇದೆ ಸರ್ ಅದು. ಅಲ್ಲಿ ಬಂದ್ರೆ BMTC bus ಬಂದರೆ ಅವರಿಗೆ ವರ್ಕೌಟ್ ಆಗುತ್ತೆ ನಮ್ಮ ಕಡೆಗೆಲ್ಲ ತುಂಬ ಅಲ್ಲಿ
ಹ್ಞೂ
ಉಚಿತ ಸೇವೆ ಒಳಗೆ ಅದು ಕಾಣಕ್ಕೆ ಆಗ್ಲಿಲ್ಲ.
ಲೈನ್.
ಹ್ಞೂ.
ಒಬ್ಬೊಬ್ರು ಕೂಡ ಒಂದು ದಿನ ಫ್ರೀಯಾಗಿ ಓಡಾಡಿಲ್ಲ ನಮ್ಮಲ್ಲಿ ಯಾರು ರೈತ ವರ್ಗದವರು.
ಇದನ್ನ ದಯವಿಟ್ಟು ಸರ್ಕಾರದವರು ಗಮನಿಸಿ ಇದ್ರ ಬಗ್ಗೆ ಆಕ್ಷನ್ ತಗೊಳ್ಬೇಕಾಗಿ ವಿನಂತಿ ಸರ್.